ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ದುಬಾರಿ ಬಡ್ಡಿ ಆಸೆಗೆ ಬಲಿಯಾಗಿರುವ ಹಲವಾರು ಕುಟುಂಬಗಳು ಹೂಡಿಕೆ ಮಾಡಿರುವ ಹಣಕ್ಕಾಗಿ ಇಂದು ಬೀದಿಗೆ ಬಂದು ನ್ಯಾಯಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ನಗರದಲ್ಲಿ ನಡೆದಿದೆ. ಹಲವಾರು ವರ್ಷಗಳಿಂದ ಕೂಡಿಟ್ಟ ಹಣ ಹಾಗೂ ಸಾಲ ಮಾಡಿ ತಂದು ಹಾಕಿದ ಹಣಕ್ಕೆ ಹಣ ದುಪ್ಪಟ್ಟು ಬರುತ್ತದೆ ಎನ್ನುವ ವ್ಯಾಮೋಹಕ್ಕೆ ಸಿಲುಕಿ ಇಂದು ಹಲವಾರು ಕುಟುಂಬಗಳಿಗೆ ಕುತ್ತು ಬಂದಿರುವುದು ಅನಾಮಿಕ ಒಂದು ಕಂಪನಿ ಮಾಡಿರುವ ಅವಾಂತರಗಳಿಂದ ಇದೀಗ ಬೀದಿಗೆ ಬಂದಿರುವ ಕುಟುಂಬಗಳು ನಾವು ಹಾಕಿದ ದುಡ್ಡು ನಮಗೆ ಬಂದ್ರೆ ಸಾಕಪ್ಪ ಎನ್ನುವಂತ ಪರಿಸ್ಥಿತಿ ಬಂದದ್ದು. ಗೆಲುವು ಕಾರಣ ಅವರಲ್ಲಿರುವ ಅತಿ ಆಸೆಯೇ ಅವರಿಗೆ ಈ ಸಮಸ್ಯೆ ಬರಲು ಕಾರಣವಾಯಿತು ಎನ್ನಬಹುದು. ಇನ್ನು ಪ್ರಾರಂಭದಲ್ಲಿ ಹೊಸದಾಗಿ ಕಂಪನಿ ಪ್ರಾರಂಭವಾದಾಗ ಶೇಕಡಾ 141 ನೀಡುವಂತಹ ಬಡ್ಡಿ ಕೆಲವು ತಿಂಗಳ ಬಡ್ಡಿ ಪಡೆದ ಮಹಾನುಭಾವರು ಅನೇಕರನ್ನ ಹುರಿದುಂಬಿಸಿ ತಾವು ಹಣ ಹಾಕುವುದರ ಜೊತೆಗೆ ಇನ್ನಿತರರನ್ನ ಹಣ ಹಾಕಿಸುವುದರಲ್ಲಿ ಕಾಲ ಕಳೆದರು. ಆದರೆ ಹಣ ಶೇಕಡಾ 145 ಹೇಗೆ ಕೊಡುತ್ತಾರೆ ಎನ್ನುವುದು ಯಾರ ಗಮನಕ್ಕೂ ಬಾರದೆ ಹೋಯಿತು. ಅದರ ಬಗ್ಗೆ ಆಲೋಚನೆಯೂ ಮಾಡದೆ ಸಾಲ ಸೋಲ ಮಾಡಿ ಹಣ ತಂದು ಕಂಪನಿಯ ಮೇಲೆ ಹಾಕಿದ್ರು. ಆದರೆ ಇದೀಗ ಆ ಕಂಪನಿಯ ಮಾಲೀಕ ನಾಪತ್ತೆಯಾಗಿರುವ ವಿಚಾರ ಬಯಲಿಗೆ ಬಂದಿದೆ. ಜಿಲ್ಲೆಯ ಹಲವಾರು ಕುಟುಂಬಗಳು ಈ ಕಂಪನಿಯನ್ನ ನಂಬಿಕೊಂಡು ನೂರಾರು ಕೋಟಿ ಹಾಕಿದ್ದಾರೆ. ಕಂಪನಿಯ ಮಾಲೀಕ ಇದೀಗ ಕಾಣೆಯಾಗಿ ಸುಮಾರು 15 ದಿನಗಳು ಕಳೆದಿದೆ. ಆದರೆ ಯಾವುದೇ ಪ್ರಕರಣ ದಾಖಲು ಆಗದೇ ಇರುವುದು ವಿಪರ್ಯಾಸದ ಸಂಗತಿ. ಆದರೆ ಹೂಡಿಕೆದಾರರು ಮಾತ್ರ ಕಂಪನಿಯ ಮುಂದೆ ಹೂಡಿಕೆದಾರರು ಕಂಪನಿ ಮಾಲೀಕ ಬರುವುದನ್ನ ನೋಡುತ್ತಾ ಕುಳಿತುಕೊಂಡಿದ್ದಾರೆ. ಕಂಪನಿಯ ಮಾಲೀಕ ಮೂಲತಃ ಯಾವ ಊರು, ಎಲ್ಲಿಯ ಕಂಪನಿ ಎನ್ನುವುದೇ ಇದುವರೆಗೂ ಬಯಲಿಗೆ ಬಂದಿಲ್ಲ. ಹಣ ಹೂಡಿಕೆದಾರರಲ್ಲಿ ಇದರ ಬಗ್ಗೆ ಭಾರಿ ಆತಂಕ ಎಡೆ ಮಾಡಿಕೊಟ್ಟಿದೆ. ಕೆಲವರು ಮನೆಯಲ್ಲಿ ಹೇಳಿಕೊಳ್ಳದೆ ಹಾಕಿರುವಂತವರು ಈಗ ಮನೆಯಲ್ಲಿ ಕೇಳಿದ್ರೆ ಏನು ಉತ್ತರ ಹೇಳಬೇಕೆಂದು ಕೆಲವರು ಊರನ್ನೇ ಬಿಟ್ಟು ಹೋಗಿರುವುದು ಗಮನಕ್ಕೆ ಬಂದಿದೆ. ಕೆಲವು ಮೂಲಗಳ ಪ್ರಕಾರ ಕಂಪನಿಯು ಈಗ ಶೇಕಡಾ 4ರಷ್ಟು ಬಡ್ಡಿ ಕೊಡುವುದಾಗಿ ತಿಳಿಸಿದ್ರೂ ಕೂಡ ಹೂಡಿಕೆದಾರರಲ್ಲಿ ಆತಂಕ ಮನೆ ಮಾಡಿದೆ. ಏಕೆಂದರೆ ಕೆಲವು ಹೂಡಿಕೆದಾರರು ಶೇಕಡಾ 6-7 ಪ್ರಕಾರ ಬಡ್ಡಿ ಬೇರೆ ಕಡೆ ತೆಗೆದುಕೊಂಡು ಬಂದು ಇದರ ಮೇಲೆ ಹೂಡಿಕೆ ಮಾಡ್ತಾರೆ. ಇನ್ನು ಕೆಲವರು ಅವರ ಮೇಲೆ ಗ್ಯಾರಂಟಿ ಕೊಟ್ಟು ಬೇರೆಯವರ ಹಣ ಹಾಕಿಸಿದ್ದಾರೆ. ಅಂತವರು ಈಗ ಸಂಕಷ್ಟ ಎದುರಿಸುತ್ತಿದ್ದಾರೆ. ಆ ಕಂಪನಿಯು ಇವರಿಗೆ ಹಣ ಹಾಕಿರುವುದಕ್ಕೆ ಒಂದು ಬಾಂಡ್ ನೀಡಿದೆ. ಆ ಬಾಂಡ್ ಅನ್ನ ಹಿಡಿದು ವಕೀಲರ ಹತ್ತಿರ ಹೋಗ್ತಿದ್ದಾರೆ. ಆದರೆ ಇದುವರೆಗೂ ಯಾವುದೇ ದೂರನ್ನ ಕೂಡ ಪೊಲೀಸ್ ಠಾಣೆ ಮೆಟ್ಟಿಲವರೆಗೂ ಹೋಗದೇ ಇರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದರೆ ರಾಯಚೂರು ಜಿಲ್ಲೆಯಲ್ಲಿ ಅದು ಹೆಚ್ಚಿಗೆ ರೈತರಿಗೆ ನಗರದಲ್ಲಿ ಬಿರುಸಿನ ಚರ್ಚೆಗಳು ನಡೆಯುತ್ತಿವೆ. ಈ ಕಂಪನಿಯಲ್ಲಿ ಸುಮಾರು 500 ಕೋಟಿಯನ್ನ ಹಣ ಈ ಕಂಪನಿಯಲ್ಲಿ ನಡೆದಿದೆ. ಇದೀಗ ಅವರು ಮುಂದೆ ಕೊಡಲು ಅಥವಾ ಮುಂದೆ ಹೂಡಲು ಕಂಪನಿ ಹೆಸರಿನಲ್ಲಿ ಮೊದಲು ಹಣ ಹೂಡಿಕೆ ಮಾಡಲಾಗಿದೆ.
ಇನ್ನು ಮೊದಮೊದಲು ತಿಂಗಳು ಬಂದ್ರೆ ಬಡ್ಡಿ ಹಣ ಕೊಡ್ತಿದ್ರು. ಇದೀಗ ಕಳೆದ ಒಂದು ತಿಂಗಳಿನಿಂದ ಯಾವುದೇ ಹಣ ಕೊಡ್ತಿಲ್ಲ. ರಿಮ್ಸ್ ಆಸ್ಪತ್ರೆ ಬಳಿ ಇರುವ ಕಚೇರಿಗೆ ಹೋದ್ರೆ ಇನ್ನೊಂದೆರಡು ದಿನದಲ್ಲಿ ಎಲ್ಲರಿಗೂ ದುಡ್ಡನ್ನ ವಾಪಸ್ ಕೊಡ್ತೇವೆ ಎಂದು ಅಲ್ಲಿನ ಸಿಬ್ಬಂದಿಗಳು ತಿಳಿಸಿ ಬಾಗಿಲು ಹಾಕಿಕೊಡ್ತಾರೆ. ಆದರೆ ಕಂಪನಿಯ ಮುಖ್ಯಸ್ಥ ಕೈಗೆ ಸಿಗ್ತಿಲ್ಲ. ಯಾರಿಗೂ ಹೇಳಿಕೊಳ್ಳುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಅಕಸ್ಮಾತ್ ಹಣ ಏನಾದ್ರೂ ಬಾರದಿದ್ರೆ ನಮ್ಮ ಜೀವನ ಇಲ್ಲಿಗೆ ಕೊನೆಯಾಗಬಹುದು. ಆತಂಕದಲ್ಲಿದ್ದೇವೆ. ಏನು ಮಾಡಲು ಕೂಡ ತೋಡುತ್ತಿಲ್ಲ. ಮನೆಯಲ್ಲಿರುವಷ್ಟು ಎಲ್ಲಾ ಹಣ ಹಾಗೂ ಸಂಬಂಧಿಕರಲ್ಲಿ ಪರಿಚಯಸ್ಥರಲ್ಲಿ ಹಾಸಿಗೆ ಬಿದ್ದು ಬಡ್ಡಿ ತೆಗೆದುಕೊಂಡು ಬಂದು ಈ ಕಂಪನಿ ಮೇಲೆ ಹೂಡಿದ್ದೇವೆ. ಈ ಹಣ ವಾಪಸ್ ಬರದಿದ್ರೆ ನಮ್ಮ ಕುಟುಂಬ ಬೀದಿಗೆ ಬರಲಿದೆ. ಇದನ್ನ ತಡೆದುಕೊಳ್ಳುವ ಶಕ್ತಿ ನಮ್ಮಿಂದ ಇಲ್ಲ. ಈ ಕಂಪನಿಯವರು ಏನು ಮಾಡುತ್ತಾರೆ ತಿಳಿಯದಾಗಿದೆ ಎಂದು ಹೆಸರು ಹೇಳಿಕೊಳ್ಳಲು ಇಚ್ಛಿಸಿದ ಹೂಡಿಕೆದಾರರು ಪತ್ರಿಕಾ ಪ್ರಕಟಣೆಯಲ್ಲಿ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಮೂಗಿಗೆ ತುಪ್ಪ ಒರೆಸುವಂತಹ ಕೆಲಸ ಮಾಡಬಹುದು, ಕೆಲವರಿಗೆ ಹಣ ಕಂತಿನ ರೂಪದಲ್ಲಿ ಕೊಡಬಹುದು. ಆದರೆ ಈಗ ಯಾರು ಆ ಕಂಪನಿಯ ಮೇಲೆ ಹಣ ಹಾಕುತ್ತಿಲ್ಲ. ಕಾನೂನಿನ ಪ್ರಕಾರ ಕೇಸು ದಾಖಲಿಸಲು ಹೋದರೆ ಮುಂದೆ ಎಷ್ಟು ವರ್ಷ ಕಾಯಬೇಕೆನ್ನುವುದು ಕೂಡ ಹೂಡಿಕೆದಾರರಲ್ಲಿ ಆತಂಕ. ಕಾನೂನು ಹೋರಾಟ ಮಾಡಿದರೆ ಮುಂದೆ ಕೊಡುತ್ತಾರೋ ಇಲ್ವೋ ಅಥವಾ ನ್ಯಾಯಾಲಯದಲ್ಲಿ ನೀವು ಪ್ರಕರಣವನ್ನ ಇತ್ಯರ್ಥ ಮಾಡಿಕೊಳ್ಳಿ ಅನ್ನಬಹುದು ಎನ್ನುವಂತ ಆತಂಕ ಕೂಡ ಜನರಲ್ಲಿ ಮನೆ ಮಾಡಿದೆ. ಒಟ್ಟಿನಲ್ಲಿ ಅತಿಯಾಸೆಯೇ ದುಃಖಕ್ಕೆ ಕಾರಣವಾಯಿತು ಎನ್ನುವಂತೆ ಕೋಟ್ಯಾಂತರ ಹಣ ಹೂಡಿಕೆ ಮಾಡಿದ ಹೂಡಿಕೆದಾರರು ಇದೀಗ ಸಂಕಷ್ಟದಲ್ಲಿದ್ದಾರೆ. ಆದಷ್ಟು ಬೇಗ ಕಂಪನಿಯ ಮುಖ್ಯಸ್ಥ ಹೊರ ಬಂದು ಅವರ ಹಣವನ್ನ ಹಿಂತಿರುಗಿಸುತ್ತಾರೋ ಇಲ್ವೋ ಅಥವಾ ಪಂಗನಾಮ ಹಾಕುತ್ತಾರೋ ಅಥವಾ ಈ ಪ್ರಕರಣ ನ್ಯಾಯಾಲಯ ಅಥವಾ ಪೊಲೀಸ್ ಸ್ಟೇಷನ್ ಮೆಟ್ಟಲ ಏರುತ್ತಿದೆಯೋ, ಇನ್ನು ಒಂದೆರಡು ದಿನದಲ್ಲಿ ಎಲ್ಲವೂ ಹೊರ ಬೀಳಲಿದೆ.
ಅಂದರೆ ರಾಯಚೂರು ನಗರದಲ್ಲಿ ಸುಮಾರು ಒಂದು ವರ್ಷದಿಂದ ದರ್ವೇಶ್ ಅನ್ನೋ ಒಂದು ಗ್ರೂಪ್ನ ಮೊಹಮ್ಮದ್ ಸೂಜಾ ಅನ್ನೋ ವ್ಯಕ್ತಿನ ಸ್ಥಾಪನೆ ಮಾಡಿದರು. ಹೂಡಿಕೆ ಕಂಪ್ನಿ ಅದು. ಟ್ರೇಡಿಂಗ್ ಮಾಡ್ತೀವಿ, ಆನ್ಲೈನಲ್ಲಿ ಟ್ರೇಡಿಂಗ್ ಮಾಡ್ತೀವಿ, ನಿಮಗೆ ನಾವು ಹೂಡಿಕೆ ಮಾಡಿದರೆ ನಿಮಗೆ 1 ಲಕ್ಷಕ್ಕೆ ಸುಮಾರು ತಿಂಗಳಿಗೆ 12,000 ರೂಪಾಯಿ ಕೊಡ್ತೀವಿ ಅಂಥೇಳಿ ಒಪ್ಪಂದಕ ಪತ್ರ ಮತ್ತು ಬಾಂಡ್ಗಳು ಅವ್ರ ಕಂಪ್ನಿದೇ ಅವ್ರ ಸಿಗ್ನೇಚರ್ ಸೀಲ್ ಜೊತೆಗೆ ಒಂದು ಬಾಂಡ್ನ ಕೊಟ್ಟಿದ್ದಾರೆ ಜನರಿಗೆ. ಅದೇನಪ್ಪ ಅಂದರೆ ಒಂದು ಜೂನ್ 25 ಒಂದು 20ನೇ ತಾರೀಕಿಂದ ಸ್ವಲ್ಪ ಸಮಸ್ಯೆಗಳು ಆಗ್ತಾಯಿದೆ ಆ ಕಂಪನಿಯಲ್ಲಿ. ನಮ್ಮ ರಾಯಚೂರು ನಗರದಲ್ಲಿ ಸುಮಾರು ಏನಪ್ಪ ಅಂದರೆ ಒಂದು 300 ಕೋಟಿಯಿಂದ 400 ಕೋಟಿ ಹಾಕಿದ್ದಾರೆ ರಾಯಚೂರು ಜಿಲ್ಲೆಯಲ್ಲಿ ಜನರು. ಅದರಲ್ಲಿ ರೈತರಾಗಿರ್ಬೋದು, ರೈತರು ಸಹ ಹಾಕಿದ್ದಾರೆ, ಮತ್ತು ಕಂಪನಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಅದರಲ್ಲಿ ಆಸೆಗೆ ಒಂದು ಏನೋ ಒಂದು ಬರುತ್ತೆ ಅನ್ನೋ ಒಂದು ಆಸೆಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಮತ್ತು ಆಟೋ ಚಾಲಕರು ಆಗಿರ್ಬೋದು, ಮತ್ತು ಹೆಣ್ಮಕ್ಳು ಸಂಘ ಸಂಸ್ಥೆಗಳಲ್ಲಿ ದುಡ್ಡನ್ನು ಎತ್ತಿ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಯಾವುದೇಪ್ಪ ಅಂದರೆ ಒಂದು ಏನೋ ಒಂದು ಲಾಭ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹಾಕಿದ್ದಾರೆ. ಸದ್ಯಕ್ಕೆ ಏನಪ್ಪ ಗೊಂದಲ ಅಂದರೆ ಗೊಂದಲ ಏನಪ್ಪ ಅಂದರೆ ರಾಯಚೂರು ನಗರದಲ್ಲಿ 2 ತಿಂಗಳಿಂದ ಆ ಕಂಪನಿ ಬಗ್ಗೆ ಏನು ಮಾಹಿತಿ ಹೂಡಿಕೆದಾರ ಅಂದರೆ MD ಇದಾರಲ್ಲ, ಅವರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಜನರ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮತ್ತು ಹೂಡಿಕೆದಾರರಿಗೆ ಸಂಪರ್ಕದಲ್ಲಿಲ್ಲ. ದುಡ್ಡು ನಾವು ಹಾಕಿರೋ ದುಡ್ಡು ಏನಿದೆಯಲ್ಲ ಆ ದುಡ್ಡು ಸಹ ರಿಟರ್ನ್ ಬಂದಿಲ್ಲ, ಮತ್ತು ಅದು ಏನೋ ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆ ಇಂಟ್ರೆಸ್ಟ್ ಅಮೌಂಟ್ ಸಹ ಬಂದಿಲ್ಲ.
ಬಹಳಷ್ಟು ಜನ ಆತಂಕದಲ್ಲಿದ್ದಾರೆ. ಇದಕ್ಕೆ ತೆರೆ ಎಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಒಂದು ನಮಗೆ ನಾನು ಮನವಿ ಮಾಡೋದೇನಪ್ಪ ಅಂದ್ರೆ ನಿಮ್ಮ ಚಾನಲ್ ಮುಖಾಂತರ ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ, ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೂಡ ಇಲ್ಲ. ಹಾಗಾಗಿ ಸ್ವಲ್ಪ ನ್ಯಾಯ ಒದಗಿಸೋ ಜಿಲ್ಲಾಧಿಕಾರಿಗಳು ಮತ್ತೆ SP ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ನ್ಯಾಯ ಒದಗಿಸ್ಬೇಕು ಜನರಿಗೆ ಅಂತ ಹೇಳಿ ನಾನು ಈ ಮೂಲಕ ನಾನು ವಾಹಿನಿ ಮುಖಾಂತರ ಮನವಿ ಮಾಡ್ತೇನೆ.
ನೀವು ನಿಮ್ಮ ಸೈಡ್ನಿಂದ ಎಷ್ಟು ಇದಾಗಿದೆ?
50,000ಲಿಂತ
ನಾನು ಇವಾಗ ನನ್ನ ಫ್ಯಾಮಿಲಿಯಲ್ಲಿ ನಮ್ಮ ಫ್ಯಾಮಿಲಿಯಲ್ಲೇ 73 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
50,000ಲಿಂತ 500 ಕೋಟಿ ತನಕ ಹೋಗ್ಯದ.
ಗ್ರೂಪು ಏನು ಸಂಸ್ಥಾಪಕರಿದ್ದಾರೆ, ಆತ ನಾಪತ್ತೆ ಆಗಿದ್ದಾನೆ ಅಂತ ಆರೋಪ ಐತೆ.
ಹೌದು ಹೌದು ಹೌದು.
ಏನು ಕಂಪ್ನಿ, ಏನು ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ
ಅದು ದರ್ವೇಶ್ ಕಂಪನಿ ಅನ್ನೋದು ಯಾವ ಥರ ಇತ್ತಂದ್ರೆ, ಬೆಂಗಳೂರಲ್ಲಿ ಇದರ ಒಂದು IMA ಅಂತ ಹೇಳಿ ಒಂದು ಪ್ರಕರಣ ಆಗಿತ್ತು ಬೆಂಗಳೂರಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗಿತ್ತು. ಅದರ ಪ್ರಕರಣ ಏನಪ್ಪಾ ಅಂದ್ರೆ ಒಂದು 100 ಕೋಟಿದು ಅವ್ಯವಹಾರ, ಅದು ಅಂದ್ರೆ ವ್ಯವಹಾರ ಆಗಿತ್ತು. ಅದೇ ರೀತಿಯಾಗಿ ಅದೇ ಮಾದರಿಯಲ್ಲಿ ರಾಯಚೂರಲ್ಲಿ ಸಹ ಇಲ್ಲಿ ನಮ್ಮ ರಿಮ್ಸ್ ಹಾಸ್ಪಿಟ್ಲ್, ಹೈದರಾಬಾದ್ ರೋಡಲ್ಲಿರೋ ಒಂದು ರಿಮ್ಸ್ ಹಾಸ್ಪಿಟ್ಲ್ ಹತ್ರ ಒಂದು ಆಫೀಸ್ ಮಾಡ್ಕೊಂಡಿದ್ರು ಅವ್ರು, ದರ್ವೇಶ್ ಗ್ರೂಪ್ ಅಂತ ಹೇಳಿ ಮಾಡಿದ್ರು. ಅದು ಏನಪ್ಪಾ ಅಂದ್ರೆ ನಾವು ಗ್ರಾಹಕರು ಯಾರೇ ಆಗಿರ್ಬೋದು ಆ ಕಂಪನಿಯಲ್ಲಿ 1 ಲಕ್ಷನ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಹೂಡಿಕೆ ಮಾಡಿದ್ದಲ್ಲಿ ಪ್ರತಿ ತಿಂಗಳು ನಾವು ಯಾವ ಡೇಟ್ಗೆ ಹೂಡಿಕೆ ಮಾಡಿರ್ತೀವೋ ಅದೇ ಡೇಟಿಗೆ ಮುಂದಿನ ತಿಂಗಳು ಒಂದು ತಿಂಗಳ ನಂತರ 12,000 ರೂಪಾಯಿ ಕೊಡ್ತಾ ಇದ್ರು ಅವರು.
ಲಕ್ಷಕ್ಕೆ?
1 ಲಕ್ಷಕ್ಕೆ 12,000 ರೂಪಾಯಿನ ಕೊಡ್ತಾ ಇದ್ರು. ಅಂದ್ರೆ ಈ ಕಡೆ ನಮ್ಮ ಮಾಧ್ಯಮ ಮತ್ತೆ ಮಧ್ಯಮ ವರ್ಗದ ಜನರು, ಬಡ ಜನರು ಏನ್ ಮಾಡಿದ್ದಾರೆ, ಒಂದು ಆಸೆಗೆ ಬೇರೆ ಬೇರೆ ಸಂಘಗಳಲ್ಲಿ ಮತ್ತೆ ಫೈನಾನ್ಸ್ಗಳಲ್ಲಿ ಮತ್ತೆ ತಮ್ಮ ತಮ್ಮ ವಾಹನಗಳನ್ನು ಅಡಿವಿಟ್ಟು ಮನೆಗಳನ್ನು ಗಿರ್ವಿಗೆ ಹಾಕಿ, ಬೇರೆ ಬೇರೆ ಗಿರ್ವಿಗೆ ಹಾಕಿ ಪ್ಲಾಟ್ಗಳು ಮಾರ್ಟಿಗೇಜ್ ಮಾಡಿಸಿ ಲೋನ್ ಅನ್ನು ಪಡೆದು ಒಂದು ಸರಿಯಾಗಿ ಅದು ಒಂದು 6 ತಿಂಗಳ ನಡೀತು. ಒಂದು ಆಸೆ ಅಂತಾರಲ್ಲ, ಮನುಷ್ಯನ ಆಸೆ, ಆ ಆಸೆ ಪ್ರಕಾರ ಏನ್ ಮಾಡಿದ್ರಂದ್ರೆ ಅದು ದುಡ್ಡು ಬೇರೆ ಕಡೆ ತಗೊಂಡು 4 ಬಡ್ಡಿ 5 ಬಡ್ಡಿಗೆ ತಗೊಂಡು ಒಂದು ಆಸೆ ಬರುತ್ತೆ, ಏನೋ ಒಂದು ಆಗುತ್ತೆ, ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಅದರಲ್ಲಿ ಹೂಡಿಕೆ ಮಾಡಿದ್ರು ಜನ. ಜನ ಹೂಡಿಕೆ ಮಾಡಿದ್ಮೇಲೆ ಒಂದು 2 ವರ್ಷ ಚೆನ್ನಾಗಿ ನಡೀತು. ಚೆನ್ನಾಗಿ ನಡೆದ್ಮೇಲೆ ಇತ್ತೀಚೆಗೆ ಒಂದು 2 ತಿಂಗಳಿಂದ ಯಾವುದೇ ಕಾರಣಕ್ಕೂ ಬಡ್ಡಿ ಸಹ ಜನರಿಗೆ ಕೊಡ್ತಾ ಇಲ್ಲ, ಅವ್ರಿಗೆ ಹಾಕಿರೋ ದುಡ್ಡು ಸಹ ರೆಸ್ಪಾನ್ಸ್ ಇಲ್ಲ. ಆಫೀಸಿಗೆ ನೋಡಿದ್ರೆ, ಆಫೀಸಲ್ಲಿ ಹೋದ್ರೆ ಅವ್ರು ಲೀಗಲ್ ಅಡ್ವೊಕೇಟ್ ಇದ್ದಾರೆ ಅಲ್ಲಿ, ತಾರಾನಾಥ್ ಅಂತ ಹೇಳಿದ್ದಾರೆ, ಮತ್ತೆ ಅವ್ರ ಅಸಿಸ್ಟೆಂಟ್ಗಳು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ. 12ನೇ ತಾರೀಕು ಅಂತ ಹೇಳಿದ್ರು, ಜೂನು 25ನೇ ತಾರೀಕು ಇದು ಕ್ಲೋಸ್ ಆಗಿರೋದು. ಅವಾಗಿಂದ 12ನೇ ತಾರೀಕು ಟೈಮ್ ತಗೊಂಡ್ರು. 12ನೇ ತಾರೀಕು ನಾವು ಪರಿಶೀಲನೆ ಮಾಡ್ತೀವಿ, ಅದು ಮಾಡ್ತೀವಿ, ಒಂದು 3 ದಿನ ಟೈಮ್ ಕೊಡಿ ಅಂತ ಹೇಳಿ 15 ತಗೊಂಡ್ರು, 16 ಆಯ್ತು, 17 ಆಯ್ತು. ಇದೇ ರೀತಿಯಲ್ಲಿ ದಿನಗಳು ಕಳೀತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ದುಡ್ಡನ್ನು ಕೊಡ್ತಾ ಇಲ್ಲ ಜನರಿಗೆ.
ಈ ಇವರು ದರ್ವೇಶ್ ಅನ್ನೋರು ಅವ್ರು ಏನಿದ್ದಾರೆ, ಎಲ್ಲಿದ್ದಾರೆ, ಏನು ಎಷ್ಟು ದಿವಸ ಆಯ್ತು ಅವ್ರು ನೋಡಿ?
ದರ್ವೇಶ್ ಅನ್ನೋರು ಇವಾಗ ಬಾಂಬೆಗೆ ಹೋಗಿದ್ದಾರೆ ಅಂತ ಹೇಳಿ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಇಲ್ಲ ದುಬೈಗೆ ಹೋಗಿದ್ದಾರೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆದ್ರೆ ಬಟ್ ಕ್ಲಾರಿಟಿ ಇಲ್ಲ, ಏನು ಇದು, ಎಲ್ಲಿಗೆ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ.
ಅಂದ್ರೆ ಗ್ರಾಹಕರ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಎಷ್ಟು ಅಂದಾಜು ಹೂಡಿಕೆ ಆಗಿದೆ ಸರ್ ಈವರೆಗೂ?
ಇವಾಗ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ನನ್ನ ಪ್ರಕಾರ ಒಂದು 300ರಿಂದ ಒಂದು 400 ಕೋಟಿ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ನಮ್ಗೆ ಇರೋ ಮಾಹಿತಿ ಪ್ರಕಾರ ನಮಗೂ ಬಹಳಷ್ಟು ಜನ ಸಂಪರ್ಕ ಮಾಡಿದ್ದಾರೆ.
ಒಂದು 300ರಿಂದ 400 ಕೋಟಿ ಅಂತೇಳಿ ಹೇಳ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಇದು?
ಇದು 1.5 ವರ್ಷದಿಂದ ನಡೀತಾ ಇದೆ ನೋಡಿ ರಾಯಚೂರಲ್ಲಿ.
ಅಂದರೆ IMA case ನೀವು ಎಕ್ಸಾಂಪಲ್ ಕೊಟ್ರಲ್ಲ, ಅದೇ ಮಾದರಿಲಿ ಇದು ಮುಚ್ಚುತ್ತೆ ಅಂತ ಹೇಳ್ತೀರಾ?
ಹಾ ಹೌದು, ಅದೇ ಮಾದರಿಯಲ್ಲಿ 100% ಅದೇ ಮಾದರಿ ಮುಚ್ಚುತ್ತೆ ಅಂತ ಹೇಳಿ ಒಂದು ಅದೇ ರೀತಿ ಅಂತೆ ಮುಚ್ಚಿ ಹೋಗುತ್ತೆ ಅನ್ನೋದ್ರ ಒಂದು ನಮ್ಗೆ ಒಂದು ಕಾನ್ಫಿಡೆಂಟ್ ಅದೇ ರೀತಿ ಇದೆ.
ಹಾಂ ಹಾಂ
ಅದು ಏನಾಗುತ್ತೆ ಅಂತೇಳಿ ನಾವು ಕ್ಲಾರಿಟಿ ಕೊಡೋಕ್ಕಾಗಲ್ಲ.
ಹಾಂ
ಬಟ್ ಈ ಕ್ಲಾರಿಟಿ ಯಾಕೆ ನಾವು ಕೊಡ್ತಾ ಇಲ್ಲ ಅಂದ್ರೆ ಅವರು ಒಂದು ಅಟ್ಲೀಸ್ಟ್ ಒಂದು ವಿಡಿಯೋ ಮುಖಾಂತರ ಆದರೂ ನಮಗೆ ಮಾಹಿತಿ ಕೊಡಬೇಕಿತ್ತು ಗ್ರಾಹಕರಿಗೆ, ಹೂಡಿಕೆದಾರರಿಗೆ.
ಹ್ಞೂ ಹ್ಞೂ.
ಒಂದು ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡಿ, ನಾವು ಈ ಡೇಟ್ ಕೊಡ್ತೀವಿ, ಎದೆಗುಂದ್ಬೇಡಿ, ನಿಮ್ಮ ಜೊತೆ ನಾವು ಇರ್ತೀವಿ, ನೀವು ನಮ್ಮ ಬಂಡವಾಳ, ನೀವು ಹಾಕಿರೋ ಬಂಡವಾಳ ನಮ್ಮ ಹತ್ರ ಇದೆ, ನಮ್ಮ ಕಂಪನಿಯಲ್ಲಿ ಇದೆ ಅಂಥೇಳಿ ಏನಾದರೂ ಒಂದು ಮಾಹಿತಿ ಇದ್ರೆ ನಮ್ಗೆ ಇಷ್ಟೆಲ್ಲ ಅಚ್ಚರಿ ಆಗ್ತಿದ್ದಿಲ್ಲ, ಇಷ್ಟೆಲ್ಲ ನಾವು ಶಾಕ್ ಪಡೋ ಅವಶ್ಯಕತೆಯೂ ಇರ್ತಿರ್ಲಿಲ್ಲ, ಇಷ್ಟೆಲ್ಲ ಆತಂಕನೂ ಒಳಗಾಗ್ತಿದ್ದಿಲ್ಲ ನಾವು.
ಈಗ ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಗ್ರಾಹಕರು ಏನಾದ್ರು ಮಾಡಿದ್ದಾರೆ ಸರ್?
ಕೆಲವು ಏನು ಮಾಡ್ತಾ ಇದ್ದಾರೆ ಅಂದ್ರೆ ದುಡ್ಕೊಂತಿನ್ನವ್ರಿ ಆಟೋ ಡ್ರೈವರ್ಸ್ಗಳು ಏನು ವಿಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಕಂಪ್ಲೇಂಟ್ ಕೊಟ್ಟರೆ ದುಡ್ಡು ಬರಲ್ಲ ಒಂದು ಇಂಟೆನ್ಷನ್ ಅವರಲ್ಲಿ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಆ ಏಜೆಂಟ್ಸ್ಗಳನ್ನು ಸಹ ಅವ್ರಿಗೆ ಹೇಳ್ತಾ ಇದ್ದಾರೆ, ನೀವು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರೆ ದುಡ್ಡು ನಿಮಗೆ ಸಿಗಲ್ಲ ಅನ್ನೋ ಒಂದು ಮಾತನ್ನು ಸಹ ಅವ್ರ ಗಮನಕ್ಕೆ ತಂದಿದ್ದಾರೆ.
ಹ್ಞೂ.
ಹಾಗಾಗಿ ಸ್ವಲ್ಪ ಕಂಪ್ಲೇಂಟ್ ಕೊಡಲು ಹಿಂದೇಟ್ ಹಾಕ್ತಾ ಇದ್ದಾರೆ.
ನೀವೆಷ್ಟು ಹೂಡಿಕೆ ಮಾಡಿದ್ರಿ?
ಇವಾಗ ನಮ್ದು ನೋಡ್ರಿ, ನಮ್ಮ ಫ್ಯಾಮಿಲಿಯಲ್ಲಿ ಸೇರಿ ಒಂದು 74 ಲಕ್ಷ ರೂಪಾಯಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
74 ಲಕ್ಷ ಟೋಟಲ್ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮಾಮ, ನಮ್ಮ ಮಿಸಸ್ಸು ಮತ್ತು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಒಂದು 75 ಲ್ಯಾಕ್ ಹಾಕಿದ್ದಾರೆ ಅದರಲ್ಲಿ.
ಹ್ಞೂ ಹ್ಞೂ. ಈಗ ಒಂದು ವೇಳೆ ಸರ್, ಈಗ IMA ಕೇಸಲ್ಲೂ ಸಾಕಷ್ಟು ಸಾವು ನೋವುಗಳಾಗಿದ್ವು, ಇನ್ವೆಸ್ಟ್ ಮಾಡ್ರು, ಅದೇ ರೀತಿ ಇಲ್ಲೂ ಏನು ಆಗುವ ಚಾನ್ಸಸ್ ಇದೆಯಾ ಸರ್ ಏನಾದರೂ?
ಹೌದು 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 ಹೌದು, ಸಾಧ್ಯತೆಗಳು 100% ಕಾಣ್ತಾ ಇದೆ.
ಹ್ಞೂ ಹ್ಞೂ
ಅವ್ರು ಕೊಟ್ಟರೆ ಏನೂ ಆಗಲ್ಲ.
100% ಕೊಟ್ಟಿಲ್ಲ ಅವ್ರಂದ್ರೆ ಎಲ್ಲ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಜನ.
ಹ್ಞೂ ಹ್ಞೂ
ನೋಡಿ, ಯಾರು ಒಂದು 50,000, 5,000, 10,000 ಅಂದ್ರೆ ಬಿಡ್ಬೋದು, ಇದು ಸಣ್ಣ ಪುಟ್ಟ ಅಮೌಂಟ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಮಿನಿಮಮ್ ಹಾಕಿರೋದೇ 1 ಲಕ್ಷ ಮೇಲೆ.
ಹ್ಞೂ
ಈಗಿನ ಸಿಚುವೇಶನ್ 1 ಲಕ್ಷ ದುಡಿಬೇಕಂದ್ರೆ ಮಿನಿಮಮ್ 2 ವರ್ಷ ಹೂಡಿಕೆ ಮಾಡಿ ಜಮಾ ಮಾಡಬೇಕು ಅಂದ್ರೆ 2 ವರ್ಷ ಆದರೂ ಬೇಕು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಅವ್ರು ಕಷ್ಟಪಟ್ಟು ತಂದಿದಾರಲ್ಲ, ಏನೋ ಒಂದು ಆಸೆ ಮಾಡಿ ತಂದಿದ್ದಾರೆ, ಮತ್ತೆ ಬೇರೆ ಕಡೆ ತಂದಿರ್ತಾರೆ, ಅವರು ಸಾಲಗಾರರೆಲ್ಲ ಮನೆಗೆ ಬರ್ತಾ ಇದ್ದಾರೆ, ನೋಟಿಸ್ಗಳು ಇಶ್ಯೂ ಆಗಿದ್ದಾವೆ, ಹೋಟೆಲ್ ಇದು ಮತ್ತೆ ಅವರು ತಗೊಂಡಿರೋದು ಬ್ಯಾಂಕ್ನಿಂದ ನೋಟಿಸ್ಗಳು ಬರ್ತಾ ಇದ್ದಾವೆ, ಗಾಡಿಗಳು ಸೀಸ್ ಆಗ್ತಾ ಇದ್ದಾವೆ, ಸೀಸರಿಂದ ನೋಟಿಸ್ ಬರ್ತಾ ಇದೆ.
ಬ್ಯಾಂಕ್.
ಹೀಗಾಗಿ ಬಹಳ ತೊಂದರೆಯಲ್ಲಿದ್ದಾರೆ ಜನ.
ಈಗ ಏನು ಹೇಳಕ್ಕೆ ಇಷ್ಟಪಡುತ್ತೆ ಸರ್ ಡಿಪಾರ್ಟ್ಮೆಂಟ್ಗೆ, ಜಿಲ್ಲಾಡಳಿತಕ್ಕೆ?
ಜಿಲ್ಲಾಡಳಿತಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಇವಾಗ ಅವ್ರಿಗೆ ಸಂಬಂಧಪಟ್ಟ ಆಸ್ತಿನ ಮುಟ್ಟುಗೋಲು ಹಾಕೋಬೇಕು, ಅವ್ರ ನಿಗದಲ್ಲಿ ಇಟ್ಕೋಬೇಕು.
ಹ್ಞೂ.
ಅದು ಕಾನೂನಾತ್ಮಕವಾಗಿ ಅವ್ರು ಏನು ಕ್ರಮ ತಗೋತಾರೋ ತಗೊಂಡು ಒಟ್ಟ ಜನರಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಆಲಂ ಗಬ್ಬೂರ್.